ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ನಾ ಮಾರ್ಪಡಲು ಆಸೆಗೊಂಡೆನು, ನನ್ನ ಮಾರ್ಪಡಿಸುವೋ ಯೇಸುವೇ. ನಾ ಮಾರ್ಪಡಲು ಆಸೆಗೊಂಡೆನು, ನನ್ನ ಮಾರ್ಪಡಿಸುವೋ ಯೇಸುವೇ. ಆಮೇನ್, ಹಾಲೆಲೂಯಾ, ಆಮೇನ್, ಹಾಲೆಲೂಯಾ. ನನ್ನ ಚಿಂತೆ ಮಾರ್ಪಡಲಿ, ನನ್ನ ರೋಗ ಮಾರ್ಪಡಲಿ, ನನ್ನ ನಡೆಯು ಮಾರ್ಪಡಲಿ, ನನ್ನ ನುಡಿಯು ಮಾರ್ಪಡಲಿ, ನಿಮ್ಮ ಜೀವವುಳ್ಳ ವಾಕ್ಯದಿಂದ ಬಾಳು ಬೆಳಗಲಿ. ನಾ ಮಾರ್ಪಡಲು ಆಸೆಗೊಂಡೆನು, ನನ್ನ ಮಾರ್ಪಡಿಸುವೋ ಆತ್ಮರೇ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪವಿತ್ರಾತ್ಮರ ಕಾರ್ಯಕಲಾಪಗಳು. ನಾವು ಧ್ಯಾನಿಸುತ್ತಾ ಬಂದಿರುವುದು ಪ್ರೇಷಿತರ ಕಾರ್ಯಕಲಾಪಗಳು. ಸಾಮಾನ್ಯ ಮನುಷ್ಯರಾದ ಪ್ರೇಷಿತರಲ್ಲಿ ಅಸಾಧಾರಣ ಶಕ್ತಿಯಾದ ಪವಿತ್ರಾತ್ಮರು ಮಾಡಿದಂಥ ಕಾರ್ಯಕಲಾಪಗಳು. ಇಂದು ಅಧ್ಯಾಯ 9 1ರಿಂದ 17ರವರೆಗೆ ನೋಡುವ. ಪೌಲನಾಗಿ ಮಾರ್ಪಟ್ಟ ಸೌಲ. ಸೌಲ ಎಂಬ ವ್ಯಕ್ತಿ ಸಂತ ಪೌಲನಾಗಿ ಮಾರ್ಪಟ್ಟ ಒಂದು ಕತೆ ಅಥವಾ ಆತನ ಜೀವನ ಚರಿತ್ರೆಯನ್ನ ನಾವು ನೋಡುವ. ಈ ಅಧ್ಯಾಯವನ್ನು ಓದುವಾಗ ನೆನಪಿಗೆ ಬರುವಂತ ವಿಷಯ, ಯಾವ ವ್ಯಕ್ತಿಯನ್ನಾದರೂ ಮಾರ್ಪಡಿಸುವ ಶಕ್ತಿ ದೇವರಿಗೆ ಉಂಟು. ನಿಮ್ಮ ತಲೆಯ ಒಂದು ಕೂದಲನ್ನ ಬೆಳ್ಳಗಾಗಲಿ ಕಪ್ಪಗಾಗಲಿ ಮಾಡಲು ನಮ್ಮಿಂದ ಸಾಧ್ಯವಿಲ್ಲ, ಆದರೆ ಸರ್ವೇಶ್ವರನಿಂದ ಎಲ್ಲವೂ ಸಾಧ್ಯ. ಕತ್ತಲೆಯ ಶಕ್ತಿ ಆ ದಿವ್ಯವಾಣಿ ವಾಕ್ಯವನ್ನ ನಿಗ್ರಹಿಸಲು ಸಾಧ್ಯವಾಗಲಿಲ್ಲ. ಆದ ಕಾರಣ ಸೌಲ ಪೌಲನಾಗಿ ಮಾರ್ಪಟ್ಟ. ಇತ್ತ ಸೌಲನು, ಇದರಲ್ಲಿ ನಾವು ನೋಡುವುದಾದರೆ ವಿಶೇಷವಾಗಿ 4ನೇ ವಚನ, ಓಕೆ. ಅವನು ನೆಲಕ್ಕುರುಳಿದನು. ಸೌಲನೇ ಸೌಲನೇ, ನನ್ನನ್ನೇಕೆ ಹಿಂಸಿಸುತ್ತಿರುವೆ ಎಂಬ ವಾಣಿ ಅವನಿಗೆ ಕೇಳಿಸಿತು. ಆಗ ಅವನು, ಪ್ರಭು ನೀವಾರು ಎಂದನು. ನೀನು ಹಿಂಸೆ ಪಡಿಸುವ ಯೇಸುವೇ ನಾನು. ನೀನೆದ್ದು ಪಟ್ಟಣಕ್ಕೆ ಹೋಗು, ಅಲ್ಲಿ ನಿನಗೆ ಏನು ಮಾಡಬೇಕೆಂದು ತಿಳಿಸಲಾಗುವುದು. ಸೌಲನು ಹೊಸ ಮಾರ್ಗ, ಯೇಸುವಿನ ಮಾರ್ಗವನ್ನ ಅನುಸರಣೆ ಮಾಡುತ್ತಿದ್ದ. ಎಲ್ಲ ಭಕ್ತಾದಿಗಳನ್ನು, ಹೆಂಗಸರು ಗಂಡಸರು ಮಕ್ಕಳು ಎನ್ನದೆ ಅವರನ್ನ ಸೆರೆ ಹಿಡಿದು ಸೆರೆಮನೆಗೆ ಹಾಕುತ್ತಿದ್ದ. ಮನೆಯೊಳಗಿಂದ ಅವರಿಗೆ ಹೊರಗಡೆ ಎಳೆದು ಅವರನ್ನ ಹಿಂಸೆ ಪಡಿಸುತ್ತಿದ್ದಂಥ ವ್ಯಕ್ತಿ. ಧರ್ಮಸಭೆಯನ್ನ, ಆದಿ ಪ್ರೇಷಿತ ಸಮೂಹವನ್ನ ಹಿಂಸಿಸುತ್ತಿದ್ದಂಥ ವ್ಯಕ್ತಿ. ಆತ ದಮಸ್ಕಸ್ ಎಂಬ ಪಟ್ಟಣಕ್ಕೆ ಹೋಗಿ ದಮಸ್ಕಸ್ ಎಂಬ ಪಟ್ಟಣಕ್ಕೆ ಹೋಗುವ ಹಾದಿಯಲ್ಲಿ ಜೆರುಸಲೇಮಿನಿಂದ ಪತ್ರವನ್ನು ತೆಗೆದುಕೊಂಡು ಈ ನೂತನ ಮಾರ್ಗವನ್ನು ಅನುಸರಿಸುವ ಎಲ್ಲರನ್ನು ಸೆರೆಗೆ ಹಾಕಬೇಕೆಂದು ಅವನು ಹೋಗುತ್ತಿರುವ ಸಮಯದಲ್ಲಿ ಕುದುರೆ ಮೇಲೆ ವೇಗವಾಗಿ ಹೋಗುತ್ತಿದ್ದ. ಆದರೆ ಆಕಾಶದಿಂದ ಪ್ರಕಾಶಮಯವಾದ ಬೆಳಕು ಮಿಂಚು ಬಂದಾಗ ಅವನು ನೆಲಕ್ಕೆ ಉರುಳಿ ಬಿದ್ದ. ನೋಡಿ, ಕುದುರೆ ಒಂದು ಅಹಂಕಾರ, ಒಂದು ಗರ್ವ, ಒಂದು ಮನುಷ್ಯ ಬಲಕ್ಕೆ ಅದು ಸಂಕೇತ, ಹೌದಲ್ವಾ? ಅದರ ಮೇಲಿದ್ದ ಸೌಲನು ಸಹ ಮತಾಂಧನಾಗಿದ್ದ. ಆತ ಎಲ್ಲಾ ವಿಷಯಗಳಲ್ಲಿ ಒಳ್ಳೆಯ ವ್ಯಕ್ತಿ, ಆದರೆ ತನ್ನ ಧರ್ಮವೇ ಶ್ರೇಷ್ಠ, ಧಾರ್ಮಿಕ ಅಂಧತ್ವ. ಅವನ ಮತದ ಬಗ್ಗೆ ಅವನು ಅನುಸರಣೆ ಮಾಡುತ್ತಿದ್ದ ಯಹೂದ್ಯ ಧರ್ಮ, ಹಳೆಯ ಒಡಂಬಡಿಕೆ, ಅದರ ಬಗ್ಗೆ ಅವನಿಗೆ ಪ್ರಾಮಾಣಿಕನಾಗಿದ್ದ ಕಾರಣ ಇದು ಯಾವುದಿದು ಹೊಸ ಮಾರ್ಗ ಎಂದು ಸತ್ಯ ಗೊತ್ತಿಲ್ಲದೆ, ಪವಿತ್ರಾತ್ಮರ ಕೃಪೆ ಇಲ್ಲದಿದ್ದ ಕಾರಣ ಆ ಜನರನ್ನ, ಯೇಸು ಮಾರ್ಗವನ್ನ ಅನುಸರಿಸುತ್ತಿದ್ದವರನ್ನ ಹಿಂಸಿಸುತ್ತಿದ್ದ. ಆದರೆ ದೇವರಿಗೆ ಗೊತ್ತು ಯಾರನ್ನು ಹೇಗೆ ಬದಲಾಯಿಸಬೇಕು, ಹೇಗೆ ಮಾರ್ಪಡಿಸಬೇಕೆಂದು ದೇವರಿಗೆ ಚೆನ್ನಾಗಿ ಗೊತ್ತಿದೆ. ಕುದುರೆ ಮೇಲೆ ಪೂರ್ಣ ಬಲದಿಂದ ಸವಾರಿ ಮಾಡುತ್ತಿದ್ದವನು ಆ ಪ್ರಕಾಶಮಯವಾದ ಬೆಳಕು ಬಂದಾಗ ನೆಲದ ಮೇಲೆ ಬಿದ್ದು ಹೋದ. ಬಿದ್ದು ಹೋದ ಕೂಡಲೇ ದೇವರ ವಾಕ್ಯ ಹೇಳುತ್ತದೆ, ಅವನಿಗೆ ಕಣ್ಣು ಕಾಣಿಸುತ್ತಿರಲಿಲ್ಲ, ಸ್ವರ ಮಾತ್ರ ಕೇಳಿಸಿತು, ಸೌಲನೇ ಸೌಲನೇ, ನನ್ನನ್ನು ಯಾಕೆ ನೀನು ಹಿಂಸಿಸುತ್ತಿ? ಆಗ ಸೌಲ ಕೇಳ್ತಾನೆ, ಯಾರು ನೀವು, ನಾನು ಯಾಕೆ ನಿಮ್ಮನ್ನ ಹಿಂಸಿಸಲಿ ಅನ್ನುವಾಗ, ನೀನು ಹಿಂಸಿಸುತ್ತಿರುವ ಯೇಸುವೇ ನಾನು. ನೋಡಿ, ಇವತ್ತು ಪ್ರಭು ಯೇಸು ನುಡಿದರು, ಯೇಸು ನಾಮದಲ್ಲಿ, ನನ್ನ ನಾಮದಲ್ಲಿ ಒಬ್ಬ ಕನಿಷ್ಠನಿಗೆ ಒಂದು ಲೋಟ ನೀರು ಕೊಟ್ಟರು ಸಹ ಅದು ನೀವು ನನಗೇ ಮಾಡಿದ ಹಾಗೆ. ಚೆನ್ನಾಗಿ ನೆನಪಲ್ಲಿಟ್ಟುಕೊಳ್ಳೋಣ, ಯೇಸು ನಾಮದಲ್ಲಿ ಇದು ದೇವರ ಮಕ್ಕಳು, ಯೇಸುವಿನ ಮಗು ಎಂದು ಒಂದು ಲೋಟ ನೀರು ಕೊಟ್ಟರು ಸಹ ನಾವು ಯಾರಿಗೆ ಕೊಡ್ತಾ ಇದ್ದೀವಿ? ಯೇಸುಗೇ ಕೊಡ್ತಾ ಇದ್ದೀವಿ. ಹಾಗಾದರೆ ಇಲ್ಲಿ ಯೇಸು ಹೇಳುತ್ತಾರೆ, ನೀನು ಹಿಂಸಿಸುತ್ತಿರುವ ಯೇಸುವೆ ನಾನು. ಸೌಲ ಡೈರೆಕ್ಟ್ ಆಗಿ ಯೇಸುವನ್ನ ಹಿಂಸಿಸಲಿಲ್ಲ, ಬದಲಿಗೆ ಯೇಸುವಿನ ಮಕ್ಕಳನ್ನ ಹಿಂಸಿಸಲು ಪ್ರಾರಂಭ ಮಾಡಿದ. ಯೇಸುವನ್ನ ವಿಶ್ವಾಸಿತ ಜನಸಮೂಹವನ್ನ ಹಿಂಸೆ ಪಡಿಸುತ್ತಿದ್ದ. ಸೊ ಯೇಸು ನಾಮದ ನಿಮಿತ್ತ ಯೇಸುವಿನ ಮಕ್ಕಳು ಎಂದು ಪರಿಗಣಿಸಲ್ಪಟ್ಟ ವ್ಯಕ್ತಿಗಳನ್ನ ನಾವು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಹಿಂಸಿಸುವಾಗ ಆ ವ್ಯಕ್ತಿಯನ್ನೆಲ್ಲ ನಾವು ನೋಯಿಸುತ್ತಾ ಇರುವುದು ಡೈರೆಕ್ಟ್ ಯೇಸುವನ್ನೇ ನಾವು ನೋಯಿಸ್ತಾ ಇರ್ತೇವೆ. ನೋಡಿ, ಅದಕ್ಕಾಗಿಯೇ ಅನನೀಯ ಮತ್ತು ಸಫೈರ ಪೇತ್ರನ ಬಳಿ ಬಂದು ಸುಳ್ಳು ಹೇಳುವಾಗ, ನೀನು ಮನುಷ್ಯರಿಗೆಲ್ಲ ಸುಳ್ಳು ಹೇಳ್ತಾ ಇರೋದು, ನಿನ್ನಲ್ಲಿ ನೆಲೆಸಿರುವ ಪವಿತ್ರಾತ್ಮರಿಗೆ ವಿರುದ್ಧವಾಗಿ ಯಾಕೆ ಸುಳ್ಳಾಡುತ್ತಿ? ಹಾಗಾದರೆ ಇವತ್ತು ಕ್ರೈಸ್ತ ಧರ್ಮ ಸಭೆಯನ್ನ ಅಥವಾ ಕ್ರೈಸ್ತರನ್ನ ಹಿಂಸಿಸುವಾಗ ನಾವು ಕ್ರೈಸ್ತರಾಗಿದ್ದು ಮತ್ತೊಬ್ಬ ಕ್ರೈಸ್ತ ವಿಶ್ವಾಸಿಯನ್ನ ಹಿಂಸಿಸುವಾಗ ನಮಗೆ ಚೆನ್ನಾಗಿ ಒಂದು ಅರಿವು ಉಂಟಾಗಬೇಕು, ಯೇಸುವನ್ನ ನಾವು ಹಿಂಸಿಸುತ್ತಾ ಇದ್ದೇವೆ, ಯೇಸುವಿನ ಸಭೆಯನ್ನ ನಾವು ಹಿಂಸಿಸುತ್ತಾ ಇದ್ದೇವೆ ಎಂಬುದಾಗಿ. ಮುಂದಿನ ವಚನದಲ್ಲಿ ನಾವು ನೋಡುತ್ತೇವೆ, ಅವನಿಗೆ ಕಣ್ಣು ಕಾಣಿಸದೇ ಇದ್ದ ಕಾರಣ ಅವನನ್ನ ಆ ಜೊತೆಗಿದ್ದವರು ಕರೆದುಕೊಂಡು ಬಂದು ಮನೆಗೆ ತಲುಪಿಸಿದರು. ಅವನು ಅನ್ನಪಾನಗಳನ್ನ ಏನೂ ಸಹ ಮುಟ್ಟಲಿಲ್ಲ. ಕುದುರೆ ಮೇಲೆ ಇದ್ದಾಗ ಸೌಲನಾಗಿದ್ದ, ಆದರೆ ಬಿದ್ದು ಮತ್ತೆ ಎದ್ದಾಗ ಪೌಲನಾಗಿ ಮಾರ್ಪಟ್ಟ. ಒಬ್ಬ ಮನುಷ್ಯನ ಅಹಮ್ಮನ್ನ, ಒಬ್ಬ ಮನುಷ್ಯನಲ್ಲಿದ್ದ ಗರ್ವ ಅಥವಾ ಅಹಂಕಾರವನ್ನ ಕ್ಷಣ ಮಾತ್ರದಲ್ಲಿ ದೇವರು ನಾಶ ಮಾಡಿ ಆ ವ್ಯಕ್ತಿಯನ್ನ ರೂಪಾಂತರಗೊಳಿಸಲು, ಮಾರ್ಪಡಿಸಲು ಶಕ್ತರು ಎಂಬುದು ನಮಗೆ ತಿಳಿಯುತ್ತದೆ. ಆದ ಕಾರಣ ಇವತ್ತು ಧರ್ಮಸಭೆಯನ್ನ ಹಿಂಸಿಸುತ್ತಿರುವ ವ್ಯಕ್ತಿಗಳ ಕುರಿತು ನಾವು ಪ್ರತಿರೋಧ ಮಾಡದೆ, ಪ್ರತಿಭಟನೆ ಮಾಡದೆ ಅವರಿಗಾಗಿ ನಾವು ಪ್ರಾರ್ಥಿಸಬೇಕಷ್ಟೇ. ದೇವಾ, ಸೌಲನ ರೀತಿಯಲ್ಲಿ ಅವರಿಗೆ ಸತ್ಯ ಗೊತ್ತಿಲ್ಲ, ಮತಾಂಧತೆಯಿಂದ ತುಂಬಿದ್ದಾರೆ, ಅವರ ಮನೋನೇತ್ರಗಳು ತೆರೆಯಲ್ಪಡಲಿ, ಯೇಸುವೇ ಸತ್ಯ ದೇವರೆಂದು ಅವರು ಅರಿತುಕೊಳ್ಳುವಂತೆ ಪರಿಶುದ್ಧಾತ್ಮರು ಕಾರ್ಯ ಮಾಡಲಿ. ಪವಿತ್ರಾತ್ಮರ ಪ್ರೇರೇಪಣೆಯಿಂದಲ್ಲದೆ ಯಾವಾತನು ಯೇಸುವೇ ನನ್ನ ಪ್ರಭು ಎಂದು ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ. ಯೇಸು ನನ್ನ ರಕ್ಷಕ ಎಂದು ಒಪ್ಪಿಕೊಳ್ಳಬೇಕಾದರೆ ಅವರಿಗೆ ಪವಿತ್ರಾತ್ಮರ ಕೃಪೆ ಬೇಕು ಎಂದು ದೇವರ ವಾಕ್ಯ ನಮಗೆ ಸ್ಪಷ್ಟವಾಗಿ ತಿಳಿಸುತ್ತದೆ. ಇದೇ ಸಮಯಕ್ಕೆ ಸರಿಯಾಗಿ ದೇವರು ಆ ದಮಸ್ಕಸ್ ಪಟ್ಟಣದಲ್ಲಿ ಮತ್ತೊಬ್ಬ ವ್ಯಕ್ತಿಗೆ ಮಾತನಾಡುವ ವಿಷಯವನ್ನ ನೋಡುವ. ದಮಸ್ಕಸಿನಲ್ಲಿ ಅಲ್ಲದೆ ಅದುವರೆಗೂ ಅವನು ಅನ್ನಪಾನಗಳನ್ನ ಮುಟ್ಟಲಿಲ್ಲ. ಬಿದ್ದಾಗ ಸೌಲನಾಗಿದ್ದ, ಆದರೆ ಎದ್ದಾಗ ಸಂತ ಪೌಲನಾಗಿ ಮಾರ್ಪಟ್ಟ ಎಂದು ನಾವು ಈ ಘಟನೆಯಲ್ಲಿ ನೋಡುತ್ತೇವೆ. ಒಂದು ಕ್ಷಣ ಕಾಲ ನಾವು ನಮ್ಮ ಕಣ್ಗಳನ್ನ ಮುಚ್ಚೋಣ. ದೇವರು ಗರ್ವಿಷ್ಠರನ್ನ ವಿರೋಧಿಸುತ್ತಾರೆ, ಅಹಂಕಾರಿಗಳನ್ನ ಚದುರಿಸುತ್ತಾರೆ. ದೀನ ದಲಿತರಿಗಾದರೂ ನಮ್ರತೆಯಲ್ಲಿ ಇರುವವರಿಗೆ ತನ್ನ ಕೃಪಾವರಗಳನ್ನು ಯಥೇಚ್ಛವಾಗಿ ಅನುಗ್ರಹಿಸುತ್ತಾರೆ. ಕರ್ತರಾದ ಯೇಸುವೆ, ಅಹಂಕಾರಿಯಾಗಿದ್ದ, ಮತಾಂಧನಾಗಿದ್ದ ಸೌಲನಿಗೆ ಪ್ರಕಾಶಮಯವಾದ ಬೆಳಕು ಕಾಣಿಸಿಕೊಂಡು ಅವನ ಕಣ್ಣುಗಳು, ಶಾರೀರಿಕ ಕಣ್ಣುಗಳು ಕುರುಡಾದರೂ ಆತ್ಮದ ಕಣ್ಣುಗಳು ತೆರೆಯುವಂತೆ ಮಾಡಿ ಅವನು ನಿಮ್ಮನ್ನು ಅನುಸರಿಸುವಂತೆ, ನಿಮ್ಮನ್ನು ನಂಬುವಂತೆ ಮಾಡಿದ ಪವಿತ್ರಾತ್ಮರ ಅಭಿಷೇಕ ನಮ್ಮೊಬ್ಬೊಬ್ಬರಲ್ಲಿ ಸುರಿಸಲ್ಪಡಲಿ. ಇಂದು ನಮ್ಮ ಮನೋನೇತ್ರಗಳು ತೆರೆಯಲ್ಪಡಲಿ. ಸತ್ಯ ದೇವರನ್ನು ಅರಿತುಕೊಳ್ಳುವಂತೆ ಪವಿತ್ರಾತ್ಮರ ಜ್ಞಾನ ನಮ್ಮಲ್ಲಿ ಅಭಿಷೇಕವಾಗಿ ಸುರಿಸಲ್ಪಡಲಿ. ಅಹಂಕಾರಿಗಳನ್ನ ದೇವರು ಚದುರಿಸುತ್ತಾರೆ. ನಮ್ಮಲ್ಲಿ ಕಾರ್ಯ ಮಾಡುವ ಅಹಂಕಾರ, ಗರ್ವಿಷ್ಠ ಮಾನುಷಿಕ ಶಕ್ತಿ, ಮನುಷ್ಯನ ಜ್ಞಾನ, ಎಲ್ಲ ಕುತಂತ್ರಗಳಿಂದ ನಮ್ಮನ್ನ ಬಿಡುಗಡೆ ಮಾಡಿ ದೇವರ ಕೃಪೆ, ದೇವರ ಕರುಣೆ, ದೇವರಿಂದ ಬೇರ್ಪಟ್ಟು ನನ್ನಿಂದ ಏನೂ ಮಾಡಲು ಸಾಧ್ಯವಿಲ್ಲ ಎಂದು ಕವಲು ಬಳ್ಳಿಯಾಗಿರುವ ನಾವು ಮೂಲ ಬಳ್ಳಿಯಾದ ಯೇಸುವಿನಲ್ಲಿ ಅಂಟಿಕೊಂಡಿದ್ದು ಪವಿತ್ರಾತ್ಮ ಭರಿತವಾದ ಸತ್ಫಲಗಳನ್ನು ನೀಡುವ ದ್ರಾಕ್ಷ ಬಳ್ಳಿಗಳಾಗುವಂತೆ ನಮ್ಮನ್ನು, ನಮ್ಮ ಕುಟುಂಬಗಳನ್ನು ಅಭಿಷೇಕಿಸಿ ಆಶೀರ್ವಾದದಲ್ಲಿ ಮುನ್ನಡೆಸಿರಿ. ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್.